ಟಿವಿ ಸೂಟದಾಗಿರುತ್ತೆ ಆ ಕತೆ ಬಂದು ಮನಸ್ಸನ್ನು ಕಟ್ಟಿದ್ರೆ ನಾವು ಕಲೆಯನ್ನು ಮುರಿಸಿಕೊಳ್ತೇವೆ ಅದೇ ನಿಮಗೆಲ್ಲ ಇದು ಜೂನಿಯರ್ அன்சுத்தாங் ஜர்னி ஆய்மத்தை நோடி டப்பிங் ಎಷ್ಟು ಅನೇಕ ಅಲ್ಲ ನಮ್ಮನ್ನು ಕೂರಿಸುತ್ತ ಎರಡು ಗಂಟೆಗೆ ಸಿನಿಮಾ ಅವರು ರಾಧಾಕೃಷ್ಣ ಹೇಳಿದಂಗೆ ನಮ್ಮ ಎಲ್ಲ ಕೃತಿಯವರು ನಮ್ಮ ಸಂಜೀವ್ ಕುಮಾರ್ ಅವ್ರಿರ್ಬೋದು ರೇವಶ್ರೀ ಪ್ರಸಾದ್ ಇರ್ಬೋದು ಸಾಹಿಬ್ ನಮ್ಮ ಪ್ರೊಡ್ಯೂಸರ್ ಅವ್ರಿರ್ಬೋದು ಪ್ರತಿ ಒಬ್ಬರು ಗುರಿ ಬಿಟ್ಟು ಕಿರಿಕಿನ ಕನಸಿದೆ ಕನಸಿದೆ ಎಲ್ಲ ತಿಂದ ಕಟ್ಟೆ ಹಾಕ್ಸ್ಕೊಳ್ಳೋದಕ್ಕೆ ಒಂದು ಧೈರ್ಯ ಅದಿದೆ ನಾನು ಆಕ್ಷನ್ ಪಿಕ್ಚರ್ ಮಾಡಬೇಕು ಇಡೀ ಸಿನಿಮಾ ನಾಳೆ ಕಾಣಿಸ್ಕೊಬೇಕು ಅನ್ನೋದು ಮಾಡೋ ಕೆಪಾಸಿಟಿ ಇತ್ತು ಹುಡುಗನಿಗೆ ಬಟ್ ಇನ್ನೊಂದು ಸೆಲೆಕ್ಟೆಡ್ ಸ್ಕ್ರಿಪ್ಟ್ ಲೈಕ್ ಈ ಸೆಲೆಕ್ಟೆಡ್ ಸ್ಕ್ರಿಪ್ಟ್ ಎವ್ರಿ ಡೀಟೇಲ್ಸ್ ಎಲ್ಲ ತಾನು ಹೀರೋ ಆಗಬೇಕು ಬಟ್ ಟ್ರೂ ಕ್ಯಾರೆಕ್ಟರ್ಸ್ ಟ್ರೂ ಮೇಕಿಂಗ್ ನಾನು ಹೀರೋ ಆಗಬೇಕು ನಾನು ಮೇಲೆ ಸಿನಿಮಾ ನನಗೆ ಮೆರೆಸ್ಬೇಕು ಅಂತ ಅದು ತುಂಬ ಇಂಪಾರ್ಟೆಂಟ್ ತುಂಬ ಈ ಕಾಲದಲ್ಲಿ ವರ್ಷ ಈ ಥರ ಸ್ವೀಟ್ನ ಆಯ್ಕೆ ಮಾಡುತ್ತಾರೆ ಇಲ್ಲಿ ನಮಗೆ ತುಂಬ ಇಂಪಾರ್ಟೆಂಟ್ ಪಾತ್ರಗಳಿದೆ ಪರ್ಫಾರ್ಮೆನ್ಸಿಗೆ ಜಾಗ ಇದೆ ತಲೆ ತಿಂದಿದ್ದಾರೆ ಕಡಿಮೆ ತಿಂದಿಲ್ಲ ಪ್ರತಿ ಬೆಳಗ್ಗೆ ಇನ್ನೊಂದು ಆ್ಯಕ್ಚುಲಿ ನಮಗೆ ಒಂದು ಫೋನ್ ಮಾಡಿ ಫೋನ್ ಹೊಸ ನೀವು ಕಾಯಿಲೆ ನೀವು ಹೊಸ ಮಾಡಿ ಎಕ್ तुम्बाई, इमान चिंदर, साईबर, साईबर तो सिमासिमान रहते हैं। 50 इंच साथ चलते हैं। कोई नाव चली जाए तो कोई जेट भी चलेगी। जेट लेकिन दिस साल फॉल्टेज होते हैं, उनके पास एनवेंटल है। जहाँ 50 इंच साथ, दाग मतलब इन्हें फाल एक्स्ट्रा एक्स्ट्रा चलेगा। पार्टी में दस एक्स्ट्रा चेस चलते है बोले तो हम बोले ये शायद ना संजय कुमार सर आ रहे हैं सर फिर शायद आ रहे हैं चलिए सर थोड़े सुन ले चलिए चलिए सर चलिए सर तो दैट इज अवे दिस इज फॉर परफेक्ट फॉर गुड थिंग्स आर से चना का आज एक बात के टेबल पे है एंड व्हाट आर यू नॉट रियली नान नो इवन ये बेस्ट को बेटर है वो दिशा ना

இவர்கள் எதிர்க்கட்சியினர் பேசும்போது இது வந்து தோன்றும் என்பது தெரியாமல் தான் என்ன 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 தெரியாமல் தான் సినిమా <laughs> <laughs> ನಮ್ಗೆ ಪ್ರೊಡ್ಯೂಸರ್ ಹೆಸರು ಇದೆ ಚಂದ್ರ ಕುಮಾರ್ ಅವರು ಮಾತಾಡೋದ್ ಕ್ಯಾಮ್ ಇಟ್ಟರೆ ನಾವೆರ ಮೇಲೆ ಇಲ್ಲ ಬರಲಿ ಚೆನ್ನಾಗಿರ್ತೀವಿ

நான் வந்து அவரு சாங் குடியும் <laughs> sir, I <laughs> <Relaxa laughs> <you have> actually live <laughs> <leave> this moment, sir. I actually live this moment. You can actually live this moment, sir. I think it's okay to be negative. Muneywa, the fifth event, Muneywa. ెన్స్ నటనకింగ్ మనసు ஃபாலெக்ஸ் அங்க எல்லாரும் வெளிய வரணும் ஆக்ட் செய்யுங்க ஆக்ட் செய்யுங்க வெளிய வரணும் ஆக்ட் செய்யுங்க அப்படினாலாம் ನೀವು ಪ್ರೇಮ್ ನೋಡಿದರೆ ಎಷ್ಟು ಫ್ಯಾಷನೇಟ್ ಆಗಿ ಹೊಸ ತರದ ಸಿನಿಮಾ ಕೊಡ್ಬೇಕು ಅಂದ್ರೆ ಇಂಡಸ್ಟ್ರಿ ಕಾಣಬೇಕು ಅಲ್ಲಿ ಮ್ಯೂಸಿಕ್ ಪ್ರತಿ ಪ್ರೇಮಿ ಪೇಂಟಿಂಗ್ ತರ ಕಾಣಿಸ್ಬೇಕು ಅದರ ಒಂದು ಚಿಕ್ಕ ಚಲನಿಯರ್ ನೋಡಿದಾಗ ಅದೇ ಆಗಿರುವಂತ ಆಗಿರುವಂತಹ ಜೂನಿಯರ್ ಆಗಿ ಬರ್ತಾ ಇರುವಂತ ಅಂದ್ರೆ ಹೀರೋ ಎಲ್ಲ ಪ್ರಿಪ್ರೇಷನ್ ಮಾಡಿ ಫ್ಯಾಷನೇಟ್ ಆಗಬೇಕು इल्लेयर तो बीच में बात कर लेंगे सीने का वो और आप लोग जलेबी आप में ना भागे पास कर सीने में नहीं

ಯಾವ ಕತೆ ಕೇಳಿಸ್ಕೊಬಹುದು ಉತ್ತರ ಕೊಡಬಹುದು ಹೇಳ್ಬೋದು ட்ரிக்ஸ் வந்து சினிமா ட்ரிக்ஸ் வந்து பார்த்தீங்கன்னா ஏன் ያ வெரயோசிங் വർகாக்குதுன்னு எனக்கு ரொம்ப 좋았org. and ನನಗೆ அவரோட மூவி எல்லாரையும் ನೋಡಿದனா ரொம்ப நல்லா இருந்துச்சு. you know அவங்க இன்வெஸ்ட் பண்ண அவங்கனா அந்த சார்ட் மாதிரி எல்லாமே ஸ்கிரிப்டட் ஸ்டோரி கலர்ஃபுல் பிக்சர்ஸ் and you can see the sound music the way it's framed very very நல்லா இருக்கும். அந்த கலர் சினிமால இருக்கோ அந்த எக்ஸ்பெக்டேஷன் எல்லாமே

విజయ్ కుడర్ మాస్టర్ ధన్యవాదో విచారే స్పెషల్ సర్వే అనుభవం పుణ్య అంతే ఆల్మోస్ట్ దిన సహజ ಅದು ಬಹುಶಃ ಹೊಸ ನಟ ನಟರಿಗೆ ಸಿಗೋದಿಲ್ಲ ಸರ್ ಅಂತ ಅವಕಾಶ ನೀನ್ ಜೊತೆ ಮಾಡಿ ಅದೇ ತರ ಕಾರ್ಯಕ್ರಮಕ್ಕೆ ಸ್ವಲ್ಪ ಬೇರೆ ಕಾರಣಗಳಿಂದ ಬರೆದಿ ಸ್ವಲ್ಪ ಇರುವಂತಹ ಜಿಎನಾ ಮತ್ತು ಶೀಲಾ ಅವರಿಗೆ ಧನ್ಯವಾದಗಳು ಅದ್ಭುತವಾದಂತಹ ಪಾತ್ರ ವಹಿಸಿದರೆ ಸಿನಿಮಾದಲ್ಲಿ ಅದ್ಭುತವಾದಂತಹ ಘಟನೆ ಮಾಡಿದರೆ ಅವರು ಕಾಂಟ್ರಿಬ್ಯೂಷನ್ ತುಂಬಾ ಇದೆ ಸಿನಿಮಾದಲ್ಲಿ ಅಲ್ಲದಂತಹ ಕಾರ್ಯಕ್ರಮಗಳು ಅವರು ಕಾಣಿಸಿಕೊಳ್ಳುತ್ತೆ ಆಗೆ ನಮ್ಮ ವಿದ್ಯೆಗಳು ಕೆಲವು ಮೀಡಿಯಾ ಅಲ್ಲಿ ನಮಗಸ್ಕರ ಬಂದಿದ್ದಾರೆ ಅವರ್ಕೋಸ್ಕರ ಕೆಲವು ಮಾತುಗಳು ಹೇಳಲಿ ಸರ್ ಥ್ಯಾಂಕ್ಸ್ ಲಾರ್ಡ್ ಸರ್ ಇಟ್ ಮೀನ್ಸ್ ಅ lot ಟು ಗೆಟ್ ಹಿಯರ್ ಚಾಲಾ ಥ್ಯಾಂಕ್ಸ್ ಫಾರ್ ಬಿಂಗ್ ಅಟ್ क्वेश्चನ್ ಅ ಆಕ್ಚುಲಿ ಮೇನ್ ಸರ್ ಮೂರು ವರ್ಷ ಫ್ರೀಕ್ವೆನ್ಸಿ ಪ್ಲೇಟ್ ಇನ್ ದಿ ಸಿನಿಮಾ ದ ಕಮಕಮ ಕಾರಣ ಈ ಸಿನಿಮಾ ಒರಿಜಿನಲ್ ಫೈಲ್ ಚೇಂಜ್ ಅಂತ ನಾನು ಐ ಒಂದು ಚಿನ್ನ ಐದು ಇತ್ತು ಅಲ್ಲ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಫೆಡ್ರೇಷನ್ ಆಗಿತ್ತು अराउंड सिक्स मंथ्स रिकवरी के टाइम जो कि कार्ड नंबर ला सिनेमा ऑलमोस्ट थ्री इयर्स डिले हो गई अलग है वे जूनियर इंडिया सर बर्थडे ना आरा आरा दे रहे पुनीत राज कुमार सर ने अभिमान की चीज और चिन्ह को मुझे जूनियर इंडिया सर देखो रे को वो अभिमान है अंदर ही अभिमान को तरफ से सर की हैप्पी बर्थडे थैंक यू सर फॉर इंस्पायरिंग मेनी यंगस्टर्स इट मींस अ लॉट ನಟ ರಚನೆ ಮಾಡುವುದಿಲ್ಲ ವೀಕ್ಷಣೆ ಮಾಡ್ತಾ ಇರುವಂತಹ ಕನ್ನಡ ಈ ಮಹಾಶೀರ್ ತುಂಬಾ ಮುಖ್ಯ ಅದ್ಭುತವಾದಂತಹ ಮಾಡಿದ್ದೇವೆ

شن او ړاکلي هللا د نمبرز شته کانډا سترګاږي